ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇವತ್ತಿಂದ ನಾನು ನಿಮಗೆ ಪ್ರತಿನಿತ್ಯ ಒಂದೊಂದು ಲೋಕಸಭಾ ಕ್ಷೇತ್ರದ ಸಂಪೂರ್ಣ ರಾಜಕೀಯ ವಿಶ್ಲೇಷಣೆಯನ್ನು, ಅಲ್ಲಿನ ರಾಜಕೀಯ ಚಿತ್ರಣವನ್ನು, ಯಾರ್ಯಾರಿದ್ದಾರೆ ಹುರಿಯಾಳುಗಳು, ಯಾರಾಗ್ತಾರೆ ಅಭ್ಯರ್ಥಿ, ಯಾರು ಗೆಲ್ಲಬಹುದು, ಈ ಸಂಪೂರ್ಣ ಚಿತ್ರಣವನ್ನು ನಿಮಗೆ ಕಟ್ಟಿಕೊಡುವನಿದ್ದೇನೆ. ಮೊದಲನೇದಾಗಿ ಇವತ್ತು ನಾನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಇತಿಹಾಸ, ಚಿತ್ರಣ, ಅಲ್ಲಿನ ಗ್ರೌಂಡ್ ರಿಯಾಲಿಟಿ, ಅಲ್ಲಿ ಕಾಂಗ್ರೆಸ್ಸಿಂದ ಯಾರು ಅಭ್ಯರ್ಥಿ ಆಗ್ಬೋದು ಅನ್ನುವಂಥ ಕುತೂಹಲ ಇದೆ. ಯಾಕಂದರೆ BJPಯಿಂದ BY Raghavendra candidate, ಅದರಲ್ಲೇನೋ ಅನುಮಾನವೇ ಇಲ್ಲ. ಆದರೆ ಕಾಂಗ್ರೆಸ್ಸಿಂದ ಯಾರು ಗೀತಾ ಶಿವರಾಜ್ಕುಮಾರ್ ಆಗ್ತಾರಾ, ಅಥವಾ ಆಯನೂರು ಮಂಜುನಾಥ್ ಏನಾದ್ರು ಸರ್ಪ್ರೈಸ್ ಎಂಟ್ರಿ ಕೊಡ್ತಾರಾ, ಅಥವಾ ಕುಮಾರ್ ಬಂಗಾರಪ್ಪ ಏನಾದ್ರು ಕಾಂಗ್ರೆಸ್ ಸೇರಿಬಿಟ್ಟು ಅಣ್ಣ ತಮ್ಮ ಇಬ್ಬರು ಒಟ್ಟಾಗಿ, ಮಧು ಬಂಗಾರಪ್ಪ ಕುಮಾರ್ ಬಂಗಾರಪ್ಪ ಒಟ್ಟಾಗಿ ಫೈಟ್ ಮಾಡ್ತಾರಾ, ಈ ಎಲ್ಲ ಕುತೂಹಲಗಳಿದೆ. ಅದ್ರ ಬಗ್ಗೆನೂ ಒಂದು ಕ್ಲಾರಿಟಿ ಕೊಡ್ತೀನಿ. ನಾನೀಗ ಶುರು ಮಾಡ್ತಾ ಇದ್ದೀನಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಸಹ್ಯಾದ್ರಿ, ಮಲೆನಾಡು, ಏನಿದೆ ಈ ಬಾರಿಯ ರಾಜಕೀಯ ಚಿತ್ರಣ ನೋಡಿ. ಶಿವಮೊಗ್ಗ ಅಂದ್ಕೂಡಲೇ ನಮ್ಮ ಕಣ್ಮುಂದೆ ಬರೋದು ಯಡಿಯೂರಪ್ಪನವರು, ಬಂಗಾರಪ್ಪನವರು, JH ಪಟೇಲರು, ಚಂದ್ರೇಗೌಡರು, KG ಶಿವಪ್ಪನವರು, TV ಚಂದ್ರಶೇಖರಪ್ಪನವರು, ST Khadri ಅವರು, AR Badrinarayan, ಹೀಗೆ ಬಹಳ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ. ಶಿವಮೊಗ್ಗ ನಾಯಕರ ಸಮುದ್ರ ಅದೊಂದು ರೀತಿ. ಈಗ ನಾನು ಹೇಳಿದ ಬಹುತೇಕ ಹೆಸರುಗಳು ಏನೇನು ಹೇಳಿದ್ನಲ್ಲ ನಾಯಕರದ್ದು, ಅವರೆಲ್ಲರೂ ಕೂಡ ಸಂಸದರಾಗಿದ್ದರು. 1967ರಲ್ಲೇ JH ಪಟೇಲರು ಸಂಸದರು, 71ರಲ್ಲಿ TV ಚಂದ್ರಶೇಖರಪ್ಪನವರು, 77ರಲ್ಲಿ ಬದ್ರಿನಾರಾಯಣ್ ಅವರು, 80ರಲ್ಲಿ ST Khadri ಅವರು, 91ರಲ್ಲಿ KG ಶಿವಪ್ಪನವರು, 96ರಲ್ಲಿ ಬಂಗಾರಪ್ಪನವರು, 98ರಲ್ಲಿ ಆಯನೂರು ಮಂಜುನಾಥ್ ಅವರು. ಆಮೇಲೆ ಕಂಟಿನ್ಯೂಸ್ 2-3 ಬಾರಿ ಬಂಗಾರಪ್ಪನವರು ಆದರು, 2 ಸತಿ ಜನರಲ್ ಎಲೆಕ್ಷನಲ್ಲಾದರು, ಒಂದು ಸತಿ ಬೈ ಎಲೆಕ್ಷನಲ್ಲಾದರು. ಆ ಎಲ್ಲ ಇತಿಹಾಸ ನಿಮಗೆ ಹೇಳ್ತೀನಿ. ಅದಾದ ನಂತರ ಯಡಿಯೂರಪ್ಪನವ್ರ ಪುತ್ರ BY Raghavendra ನಿರಂತರವಾಗಿ ಗೆಲ್ತಾ ಬರ್ತಿದ್ದಾರೆ. ಮಧ್ಯದಲ್ಲಿ ಒಂದು ಸತಿ ಯಡಿಯೂರಪ್ಪನವರು 2014ರಲ್ಲಿ ಶಿವಮೊಗ್ಗದಿಂದ ಸಂಸದರಾಗಿದ್ದರು. ಆ ಎಲ್ಲ ಇತಿಹಾಸವನ್ನು ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಾ ಹೋಗ್ತೀನಿ. ನೋಡಿ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಆ ಕಡೆ ಬೈಂದೂರು, ಈ ಕಡೆ ಭದ್ರಾವತಿ. ಭದ್ರಾವತಿ ಒಂದು ರೀತಿ ಅರೆ ಮಲೆನಾಡು ಅರೆ ಬಯಲುಸೀಮೆ ಆ ರೀತಿ ಇದೆ. ಆ ಕಡೆ ಬೈಂದೂರು ಪಶ್ಚಿಮ ಘಟ್ಟ, ಮಧ್ಯದಲ್ಲಿ ಪೂರ್ತಿ ಮಲೆನಾಡು. ಸೊ ಈ ರೀತಿಯ ಒಂದು ಕ್ಷೇತ್ರ 2009ರಿಂದ ಈಚೆ ಸಂಪೂರ್ಣವಾಗಿ ಯಡಿಯೂರಪ್ಪನವರ ಕುಟುಂಬದ ಹಿಡಿತದಲ್ಲೇ ಇದೆ ಆ ಕ್ಷೇತ್ರ. ಅದಕ್ಕೂ ಮೊದಲು ಬಂಗಾರಪ್ಪನವರು ಬಹಳ ದೊಡ್ಡ ಹಿಡಿತವನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮೇಲೆ ಹೊಂದಿದ್ರು. ಅವ್ರು ಯಾವ ರೀತಿ ಅಂದ್ರೆ, ಪ್ರತಿ ಬಾರಿಯೂ ಬೇರೆ ಬೇರೆ ಚಿಹ್ನೆಯ ಅಡಿಯಲ್ಲಿ ಬೇರೆ ಬೇರೆ ಪಕ್ಷಗಳಿಂದ ಸ್ಪರ್ಧಿಸಿ ಗೆದ್ದಿರುವಂಥ ದಾಖಲೆಯನ್ನು ಹೊಂದಿದ್ದಾರೆ ಅವರು. ಅವರು ಮೊದಲು 96ರಲ್ಲಿ ಸ್ಪರ್ಧೆ ಮಾಡಿದ್ದು. ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಂತ ತಾವೇ ಸ್ವತಃ ಒಂದು ಪಕ್ಷವನ್ನು ಕಟ್ಟಿ ಎಲ್ಲ ಘಟಾನುಘಟಿ ಪಕ್ಷಗಳ ಘಟಾನುಘಟಿ ನಾಯಕರನ್ನ ಸೋಲಿಸಿದ್ರು. BJP, Congress, Janata Dal ಮೂರೂ ಪಕ್ಷಗಳಿಂದ ಘಟಾನುಘಟಿ ನಾಯಕರು ನಿಂತಿದ್ರು. ಆದರೆ ಬಂಗಾರಪ್ಪನವರು ತಾವೇ ಸ್ವತಃ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಂತ, ಕಾಂಗ್ರೆಸ್ ವಿರುದ್ಧ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಂತ ಕಟ್ಟಿ ಬಂಗಾರಪ್ಪನವ್ರು ಗೆದ್ದರು. ಆದರೆ 98ರಲ್ಲಿ ಮತ್ತೆ ಹೊಸ ಪಾರ್ಟಿ ಮಾಡಿದ್ರು ಅವರು, ಕರ್ನಾಟಕ ವಿಕಾಸ ಪಕ್ಷ ಅಂತ ಮಾಡಿದ್ರು. ಆದರೆ ಬಂಗಾರಪ್ಪನವ್ರು ಅಲ್ಲಿ ಗೆಲ್ಲಿಲ್ಲ, ಸೋತರು. ಆಗ ಆಯನೂರು ಮಂಜುನಾಥ್ ಅವ್ರು ಗೆದ್ದರು. ಯಾಕಂದರೆ ವಾಜಪೇಯಿ ಅವರ ಅಲೆ ಇತ್ತು 1998ರಲ್ಲಿ. ಆ ಅಲೆಯಲ್ಲಿ ಆಯನೂರು ಮಂಜುನಾಥ್ ಅವ್ರು ಗೆದ್ದರು. ಎರಡನೇ ಸ್ಥಾನ DB ಚಂದ್ರೇಗೌಡರಿಗೆ. ನೋಡಿ, DB ಚಂದ್ರೇಗೌಡರು ಕಾಂಗ್ರೆಸ್ಸಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದರು. 1,92,000 ಓಟ್ ತಗೊಂಡ್ರು, ಆದರೆ ಸೋತರು. ಬಂಗಾರಪ್ಪನವ್ರು 1,86,000 ಓಟ್ ತಗೊಂಡಿದ್ರು ಕರ್ನಾಟಕ ವಿಕಾಸ ಪಕ್ಷ ಅಂತ ಮಾಡಿ. ಆದರೆ 99ರಲ್ಲಿ ಬಂಗಾರಪ್ಪನವ್ರು ಮತ್ತೆ ಕಾಂಗ್ರೆಸ್ಸಿಗೆ ಬರ್ತಾರೆ, 4,27,000 ಓಟ್ ತಗೋತಾರೆ. ಇನ್ನು 2004ರಲ್ಲಿ ಬಂಗಾರಪ್ಪನವರು BJPಗೆ ಬರ್ತಾರೆ, BJPಯಿಂದ ಸ್ಪರ್ಧೆ ಮಾಡ್ತಾರೆ, BJPಯಿಂದ ಸಂಸದರಾಗ್ತಾರೆ. ಅದಾದಮೇಲೆ ಮತ್ತೆ ಮತ್ತೊಂದು ಬೈ ಎಲೆಕ್ಷನ್ ಬರುತ್ತೆ, ಸಮಾಜವಾದಿ ಪಾರ್ಟಿಗೆ ಹೋಗ್ತಾರೆ, ಸಮಾಜವಾದಿ ಪಾರ್ಟಿಯಿಂದ ಗೆಲ್ತಾರೆ. ಈ ರೀತಿ ಬಂಗಾರಪ್ಪನವರು ಯಾವ್ಯಾವ ಪಕ್ಷಕ್ಕೆ ಹೋದ್ರೋ ಆ ಎಲ್ಲ ಪಕ್ಷದಿಂದಲೂ ಕೂಡ ತಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಿದ್ದಾರೆ. ಆದರೆ ನೋಡಿ ಏನಾಗುತ್ತೆ, 2009ರಲ್ಲಿ BY Raghavendra ಬರೀ 36 ವರ್ಷದ ಯುವಕ, ಅವರೆದುರುಗಡೆ ಅಂಥ ಹಿರಿಯ ನೇತಾರ ಬಂಗಾರಪ್ಪನವರು ಮುಗ್ಗರಿಸಿ ಬಿದ್ದರು. ನೋಡಿ, ಬಂಗಾರಪ್ಪನವ್ರು ಸೋಲಿಸಿದ್ದು ರಾಘವೇಂದ್ರ ಅಲ್ವೇ ಅಲ್ಲ, ಬಂಗಾರಪ್ಪನವ್ರನ್ನ ಸೋಲಿಸಿದ್ದು ಯಡಿಯೂರಪ್ಪ. ಯಾಕಂದ್ರೆ ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಕರ್ನಾಟಕ ರಾಜ್ಯದ CM ಆಗಿದ್ದಂಥ ಯಡಿಯೂರಪ್ಪನವರು ತನ್ನ ಪುತ್ರನ್ನ ಗೆಲ್ಲಿಸ್ಕೊಳ್ಳೇಬೇಕು ಅಂತ ಹಠಕ್ಕೆ ಬಿದ್ದು ಅಲ್ಲಿ ಎಲೆಕ್ಷನ್ ಮಾಡಿದ್ರು. ಇಡೀ ಸರ್ಕಾರ ಹೋಗಿ ಶಿವಮೊಗ್ಗದಲ್ಲಿ ನಿಲ್ತು. ಬಂಗಾರಪ್ಪನವರು ಒಬ್ಬ ಚಿರ ಯುವಕ ರಾಘವೇಂದ್ರನ ಎದುರು ಸೋತು ಹೋದರು. ಯಾರನ್ನ ರಾಜಕಾರಣದ ದೈತ್ಯ ಅಂತ ಕರಿತಾ ಇದ್ವು, ಮಾಸ್ ಲೀಡರ್ ಅಂತ ಕರಿತಾ ಇದ್ವು ಅಂತ ಬಂಗಾರಪ್ಪನವರು ಬಹುಶಃ ಆ ಚುನಾವಣೆಯ ನಂತರ ಮತ್ತೆ ಚೇತರಿಸ್ಕೊಳ್ಳಿಕ್ಕೆ ಆಗಲೇ ಇಲ್ಲ ಅವರಿಗೆ. ಅಲ್ಲಿಂದ ಇಲ್ಲಿಯವರೆಗೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಯಡಿಯೂರಪ್ಪನವರ ಭದ್ರಕೋಟೆ ಆಗಿದೆ. 2009ರಲ್ಲಿ ರಾಘವೇಂದ್ರ ಗೆದ್ರು, 2014ರಲ್ಲಿ ಯಡಿಯೂರಪ್ಪ ಗೆದ್ರು, 2018ರ ನವೆಂಬರ್ ತಿಂಗಳಲ್ಲಿ ಒಂದು ಬೈ ಎಲೆಕ್ಷನ್ ಆಯಿತು, ಇದೇ ಮಧು ಬಂಗಾರಪ್ಪ ಕ್ಯಾಂಡಿಡೇಟ್, ರಾಘವೇಂದ್ರ ಆಗಲೂ ಗೆದ್ರು. 2019ರಲ್ಲಿ ಮತ್ತೆ ಜನರಲ್ ಎಲೆಕ್ಷನ್, ರಾಘವೇಂದ್ರ ಮತ್ತೆ ಗೆದ್ರು. ಈಗ 2024ರಲ್ಲಿ ಬಹುತೇಕ ನನಗನ್ಸುತ್ತೆ ಯಾರು ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಅನ್ನೋದೊಂದು ಡಿಸೈಡ್ ಆಗಿಬಿಟ್ರೆ ಈ ಕ್ಷಣದವರೆಗೂ ರಾಘವೇಂದ್ರ is ahead, ಅವ್ರು ಗೆಲ್ತಾರೆ ಅನ್ನುವ ಚಿತ್ರಣ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈಗ ಕೇಳಿ ಬರ್ತಾ ಇರೋ ಮಾಹಿತಿ ಪ್ರಕಾರ ಒಂದು ಗೀತಾ ಶಿವರಾಜ್ ಕುಮಾರ್ ಅವರು ಕ್ಯಾಂಡಿಡೇಟ್ ಆಗಬಹುದು ಅನ್ನೋದು ಒಂದಿದೆ. ಜೊತೆಗೆ ಮತ್ತೊಂದು ಚರ್ಚೆ ನಡೀತಾ ಇರೋದೇನೆಂದರೆ, ಕುಮಾರ್ ಬಂಗಾರಪ್ಪನವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಡು ಬಂದು ಅಣ್ಣ ತಮ್ಮ ಇಬ್ಬರು ಮಧು ಬಂಗಾರಪ್ಪ ಕುಮಾರ್ ಬಂಗಾರಪ್ಪ ಒಗ್ಗಟ್ಟಾಗಿ ಒಟ್ಟಾಗಿ ಜನರ ಎದುರುಗಡೆ ಬಂದರೆ ಆಗ ಈಡಿಗ ಮತಗಳೆಲ್ಲವೂ ಒಗ್ಗೂಡಿ ಜೊತೆಗೆ ಅಲ್ಪಸಂಖ್ಯಾತ ಮತಗಳೂ ಸೇರಿ ಒಂದು ಪವಾಡ ಆಗ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ. ಹೇಳಲಿಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬೋದು. ನೋಡಿ, ರಾಜಕಾರಣದಲ್ಲಿ ಯಾವುದು ಕೂಡ ಹಿಂಗೆ ಆಗುತ್ತೆ, ಇದಮ್ಮಿತ್ತಮ್ ಅಂತ ಇರೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳೋದು 2 + 2 4 ಅಲ್ವೇ ಅಲ್ಲ ರಾಜಕಾರಣದಲ್ಲಿ. 3ನೂ ಆಗ್ಬೋದು, 1 ಆಗ್ಬೋದು, 5 ಆಗ್ಬೋದು, ಎಷ್ಟು ಬೇಕಾದರೂ ಆಗ್ಬೋದು.
It's not 4, 2 + 2 is not 4. So ಹೀಗಾಗಿ ನಾವು ಇದನ್ನು ಬಹಳ ಕುತೂಹಲದಿಂದ ಕಾಯಲೇಬೇಕಾಗುತ್ತೆ, ಯಾರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ತಾರೆ ಅಂತೇಳಿ. ನೋಡಿ, ಇತ್ತೀಚೆಗೆ ಆಯನೂರು ಮಂಜುನಾಥ್ ತುಂಬ ಆಕ್ಟಿವ್ ಆಗಿದ್ದಾರೆ. ಆಯನೂರು ಮಂಜುನಾಥ್ ಅವರಿಗೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಸಂಪೂರ್ಣವಾಗಿ ಗೊತ್ತಿದೆ. ಈ ಹಿಂದೆ ಅವರು ಅಲ್ಲಿಂದ ಗೆದ್ದಿದ್ದಾರೆ, ನಾನು ಹೇಳಿದೆ 98ರಲ್ಲಿ ಗೆದ್ದಿದ್ರು ಅವರು. ಸೊ ಡೆಫಿನೆಟ್ಲಿ ಆಯನೂರು ಮಂಜುನಾಥ್ ಏನಾದರೂ ಕಾಂಗ್ರೆಸ್ನಿಂದ ಕ್ಯಾಂಡಿಡೇಟ್ ಆದರೆ ಆಗ ಲಿಂಗಾಯತ ವರ್ಸಸ್ ಲಿಂಗಾಯತ ಅನ್ನುವಂಥ ಫೈಟ್ ಕೂಡ ಆಗ್ಬೋದು. ಆದರೆ ರಾಘವೇಂದ್ರ ಎದುರುಗಡೆ ಆಯನೂರು ಮಂಜುನಾಥ್ ಅಂಥ ಬಲಿಷ್ಠ ಅಭ್ಯರ್ಥಿ ಅಂತ ಅನ್ಸೋದಿಲ್ಲ. ಯಾಕಂದರೆ ಅಲ್ಲಿ ಬರೀ ರಾಘವೇಂದ್ರ ಅಲ್ಲ ಕ್ಯಾಂಡಿಡೇಟ್, ಅಲ್ಲಿ ಯಡಿಯೂರಪ್ಪನವರೇ ಕ್ಯಾಂಡಿಡೇಟ್ ಅಂತ ತಗೋತಾರೆ ಜನ. ಮತ್ತು BY Vijayendra ಈಗ BJPಯ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವರ ಹೊಣೆಗಾರಿಕೆ ಇದೆ. ಮತ್ತು ಅಲ್ಲಿನ ಜನ ಸಹಜವಾಗಿ ಯಡಿಯೂರಪ್ಪನವ್ರ ಕುಟುಂಬದ ಜೊತೆ ನಿಲ್ತಾ ಬರ್ತಾ ಇದ್ದಾರೆ. ಯಾಕಂದರೆ ಅಭಿವೃದ್ಧಿಯ ಕಾರ್ಯಗಳು ಶಿವಮೊಗ್ಗನ ಬಹಳ ಅದ್ಭುತವಾಗಿ ಅಭಿವೃದ್ಧಿ ಮಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ. ಆದರೆ ಕಾಂಗ್ರೆಸ್ಸನ್ನು ನೀವು ತೆಗೆದುಹಾಕ್ಲಿಕ್ಕಾಗಲ್ಲ. ಕಾಂಗ್ರೆಸ್ಗೆ ತನ್ನದೇ ಆದ ಸಾಮರ್ಥ್ಯ ಇದ್ದೇ ಇದೆ, ತನ್ನ ವೋಟ್ ಶೇರ್ ಅದಕ್ಕೆ ಇದ್ದೇ ಇದೆ. ಅದು ಪ್ರಬಲ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ, ಹಾಗೆ ಈಗ ಸರ್ಕಾರ ಇದೆ, ಅದೊಂದು ಅಡ್ವಾಂಟೇಜ್ ಇರುತ್ತೆ. ಸಂಪೂರ್ಣ ಸಾಮರ್ಥ್ಯವನ್ನು ಬಳಸ್ಕೊಂಡಿದ್ದೇ ಆದಲ್ಲಿ ಅದ್ಭುತವಾದ ಫೈಟ್ ಕೊಡುತ್ತೆ, ನೋ ಡೌಟ್ ಇನ್ that. ಅಂತಿಮವಾಗಿ ರಾಘವೇಂದ್ರ ಅವರೇ ಗೆಲ್ಬೋದು. Let us wait and see. ನಾನು ಅದಕ್ಕೆ ಹೇಳೋದು, ರಾಜಕಾರಣದಲ್ಲಿ ಯಾವುದು ಕೂಡ ಹಿಂಗೆ ಅಂತ ಇರೋದಿಲ್ಲ. Politics is the game of possibilities ಅಂತ ಹೇಳಿ, ಅಂದರೆ ಏನು ಬೇಕಾದರೂ ಆಗ್ಬೋದು. Anything is possible, anything may happen. ನಿಮ್ಮ ಪ್ರಕಾರ ಈ ಬಾರಿ ಅಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾದರೆ ಫೈಟ್ ಆಗುತ್ತೆ ಹಾಗೂ ಯಾರು ಗೆಲ್ಲುವ ಸಾಧ್ಯತೆ ಜಾಸ್ತಿ ಇದೆ? ಯಾರು ಶಿವಮೊಗ್ಗದ ನೆಕ್ಸ್ಟ್ MP 2024ರಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಗೆಲ್ಲುವ ಹುರಿಯಾಳು ಯಾರು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.